ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಹಾಲೆಂದು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಅಶೋಕ್ ಅವರು ತನ್ನ ಪ್ರಾಣ ಸ್ನೇಹಿತ ರಾಮ್ನನ್ನ ಕಾಪಾಡಬೇಕು, ನಾನು ಚಾಂದಿನಿಯನ್ನ ಕಂಡಿಡಿದು ಅವಳ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಬೇಕು ಅಂತ ಅಂದ್ಕೊಂಡು ಚಾಂದಿನಿ ಬಗ್ಗೆ ಇನ್ವೆಸ್ಟಿಗೇಷನ್ನ ಮಾಡಿಸ್ತಾ ಇರ್ತಾರೆ. ರಾಮ್ಗೆ ಹೆಣ್ಣು ನೋಡುವ ಶಾಸ್ತ್ರ ಇದ್ರೂ ಕೂಡ ಅಶೋಕ್ ಅವರು ಅಲ್ಲಿಗೆ ಹೋಗ್ದೇನೆ ರಾಮ್ಗೆ ರಕ್ಷಾ ಕವಚವಾಗಿ ನಿಂತಿದ್ದಾರೆ. ನಾನು ಮಲೇಷ್ಯಾಗೆ ಹೋಗ್ತಿದ್ದೀನಿ ಅಂತ ರಾಮ್ಗೆ ಸುಳ್ಳು ಹೇಳು ಅಂತ ಪ್ರಿಯಾ ಅವ್ರಿಗೆ ಹೇಳಿ ರಾಮ್ಗೋಸ್ಕರ ಇಷ್ಟೆಲ್ಲ ಕಷ್ಟನ ಪಡ್ತಾ ಇದ್ದಾರೆ. ಆಗ ಚರಂಡಿ ಅವರು ಅಶೋಕನ್ಗೆ ಫೋನ್ ಮಾಡ್ತಾರೆ. ಈ ರಾಕ್ಷಸ ಇವನು ಇಲ್ಲೇ ಇದ್ದಾನೆ ಸರ್, ಯಾವಾಗಲೂ ಒಂದು ಹುಡುಗಿ ಫೋಟೋನ ನೋಡಿಕೊಂಡು ಚಾಟ್ ಮಾಡ್ತಾನೆ ಇರ್ತಾನೆ ಅಂತ ಆರ್ ಪಿ ಬಗ್ಗೆ ಹೇಳ್ತಾರೆ. ಈ ಕಡೆ ರುದ್ರ ಪ್ರತಾಪ್ ಅವರು ಸೀತಾ ಮತ್ತು ರಾಮ್ನ ಫೋನಲ್ಲಿ ನೋಡಿ, ಸೀತಾ ನೀನು ನನ್ನ ಮದುವೆ ಆಗಬೇಕಾಗಿತ್ತು, ಆದರೆ ಇವಾಗ ರಾಮ್ನ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ಯಾ, ನಿಮ್ಮಿಬ್ಬರ ಮದುವೆನ ನಾನು ಯಾವುದೇ ಕಾರಣಕ್ಕೂ ಆಗೋದಿಕ್ಕೆ ಬಿಡೋದಿಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಚರಂಡಿ ಮತ್ತು ಅಶೋಕ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಶೋಕ್ ಅವರು ಚರಂಡಿ ಯಾವ ಹುಡುಗಿ ಜೊತೆ ಮಾತಾಡ್ತಾನೆ ಅಂತ ತಿಳ್ಕೊಳ್ಳೋದಿಕ್ಕೆ ಆಗುತ್ತಾ ಅಂತ ಕೇಳ್ತಾರೆ. ಅದೆಲ್ಲ ಆಗಲ್ಲ ಸರ್ ಅಂತ ಚರಂಡಿ ಹೇಳಿ ಆ ಹುಡುಗಿ ಜೊತೆ ತುಂಬಾನೇ ಸಾಚಾ ಅನ್ನೋ ಹಾಗೆ ಮಾತಾಡ್ತಾನೆ ಇರ್ತಾನೆ ಅಂತ ಹೇಳಿದ್ರೆ ಆಗ ಅಶೋಕ್ ಅವರು ಅವನ ಕೆಲ್ಸಾನೇ ಅದಲ್ವಾ, ಸೀತಾ ಅವ್ರನ್ನ ಯಾಮಾರಿಸಿ ಮದುವೆ ಆಗೋದಿಕ್ಕೆ ಹೊರಟಿದ್ದ, ಆದ್ರೆ ಇವಾಗ ಇನ್ನು ಎಷ್ಟು ಜನ ಹುಡುಗಿರ್ನ ಯಾಮಾರ್ಸಿದಾನೋ, ನೀನು ಅವನ ಮೇಲೆ ಒಂದು ಕಣ್ಣನ್ನ ಇಟ್ಟಿರು, ನಾನು ನಿನಗೆ ಚಾಂದಿನಿ ಫೋಟೋನ ಕಳಿಸಿದ್ದೀನಿ, ಏನಾದರೂ ವಿಷಯ ಗೊತ್ತಾದರೆ ನನಗೆ ಇಮ್ಮಿಡಿಯೇಟ್ ಆಗಿ ಹೇಳು ಅಂತ ಹೇಳ್ತಾರೆ. ಆಗ ಚರಂಡಿ ಅವರು ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಅಶೋಕ್ ಅವರು ನಿಂತಿರ್ತಾರೆ. ಯಾರೋ ಹಿಂದೆಯಿಂದ ಬಂದು ತಲೆಗೆ ಹೊಡಿತಾರೆ. ಆಗ ಅಶೋಕ್ ಅವರು ಹಿಂದೆ ತಿರುಗಿ ನೋಡಿದ್ರೆ ಏನೂ ಕಾಣಿಸೋದಿಲ್ಲ. ಆಗ ಅಶೋಕ್ ಅಲ್ಲೇನೆ ಬಿದ್ದೋಗ್ಬಿಡ್ತಾರೆ. ಈ ಕಡೆ ಭಾರ್ಗವಿ ಮತ್ತೆ ರಾಮ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ರಾಮ್ಗೆ ಲಾಯರ್ ಅವರು ಫೋನ್ ಮಾಡ್ತಾರೆ. ಆಗ ರಾಮು ಫೋನ್ ಮಾಡ್ತಾ ಇರೋದು ಯಾರು ಅಂತ ನೋಡಿ ಲಾಯರ್ ಅವರು ಫೋನ್ ಮಾಡ್ತಾ ಇದ್ದಾರೆ ಚಿಕ್ಕಿ ಅಂತ ಮಾತಾಡ್ತಾರೆ. ಆಗ ಭಾರ್ಗವಿ ಈ ಲಾಯರ್ ಅವರು ರಾಮ್ಗೆ ಯಾಕೆ ಫೋನ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಾ ರಾಮ್ನೇ ನೋಡ್ತಾ ಇರ್ತಾರೆ. ಆಗ ಲಾಯರ್ ಅವರು ಒಂದು ಎರಡು ನಿಮಿಷ ಫ್ರೀ ಇದ್ದೀರಾ, ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆಗ ರಾಮ್ ಅವರು ಅದೇನು ಅಂತ ಹೇಳಿ ಅಂತ ಕೇಳಿದ ಮೇಲೆ ಆಗ ಲಾಯರ್ ಅವರು ಮೊನ್ನೆ ವಿಲ್ಲು ವಿಚಾರವಾಗಿ ಡಿಸ್ಕಸ್ ಮಾಡಿದ್ವು ಅಲ್ವಾ, ಅದನ್ನ ನೀವು ಯಾರ ಹತ್ರನೂ ಮಾತಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರೆ ಆಗ ರಾಮ್ ಅವರು ಭಾರ್ಗವಿ ಅವ್ರನ್ನೇ ನೋಡ್ತಾ ಇರ್ತಾರೆ. ಆಗ ಲಾಯರ್ ಅವರು ಮುಂದೆ ನಿಮ್ಮ ಹೆಂಡತಿಗೆ ಈ ವಿಲ್ಲು ವಿಚಾರನ ಹೇಳಲೇಬೇಕು ಅಂತ ಹೇಳಿದ್ರೆ ಆಗ ರಾಮ್ ಯಾಕೆ ಅಂತ ಕೇಳ್ತಾರೆ. ಆಗ ಲಾಯರ್ ಅವರು ವಿಲ್ಲು ವಿಚಾರದ ಬಗ್ಗೆ ರಾಮ್ಗೆ ಸಸ್ಪೆನ್ಸ್ ಆಗಿ ಹೇಳ್ತಾರೆ. ಆಗ ಭಾರ್ಗವಿ ರಾಮ್ ಮತ್ತು ಲಾಯರ್ ಅವರು ಇಬ್ರು ಕೂಡ ಏನ್ ಮಾತಾಡ್ತಾ ಇರ್ಬೋದು, ಆ ವಿಲ್ಲು ವಿಚಾರ ಏನಾದ್ರೂ ಆಗಿರ್ಬೋದಾ ಅಂತ ಅನ್ಕೊಂಡು ರಾಮ್ನೇ ನೋಡ್ತಾ ಇರ್ತಾರೆ. ಈ ಕಡೆ ಪ್ರಿಯಾ ಅವರು ಪ್ರತಿದಿನದಂತೆ ಆಫೀಸ್ಗೆ ರೆಡಿಯಾಗಿ ಹೋಗೋಕೆ ಅಂತ ಬರ್ತಾ ಇರ್ತಾರೆ. ಆಗ ಪ್ರಿಯಾ ಅವರು ಕಾಂಪೌಂಡ್ನ ಗೇಟ್ನ ಓಪನ್ ಮಾಡ್ತಾರೆ. ಆಗ ಓಪನ್ ಮಾಡಿ ಕೆಳಗಡೆ ನೋಡಿದ್ರೆ ಅಲ್ಲಿ ಅಶೋಕ್ ಅವರು ಬಿದ್ದಿರ್ತಾರೆ. ಆಗ ಪ್ರಿಯಾ ಅವರು ಅಶೋಕ್ನ ನೋಡಿದ ತಕ್ಷಣ ಫುಲ್ ಶಾಕ್ ಆಗಿ ಅಳ್ತಾ, ಅಶೋಕ್ ಅಶೋಕ್ ಏನಾಯ್ತು ಅಶೋಕ್, ಎದ್ದೇಳಿ ಅಶೋಕ್, ಏನಾಯ್ತು ನಿಮಗೆ, ಎದ್ದೇಳಿ ಅಶೋಕ್ ಅಂತ ಅಶೋಕ್ ತಲೆನ ಹಿಡ್ಕೊಂಡು ಎಬ್ಬಿಸ್ತಾ ಎದ್ದೇಳಿ ಅಶೋಕ್ ಅಂತ ಅಳ್ತಾ ಇರ್ತಾರೆ. ಅಶೋಕನ್ಗೆ ಯಾರೋ ಜೋರಾಗಿ ತಲೆಗೊಡ್ದು ಅವನಿಗೆ ಪ್ರಜ್ಞೆನೂ ಇರದೇ ಇರೋ ಥರ ಹೊಡೆದು ತನ್ನ ಮನೆ ಮುಂದೆನೆ ಬಿಸಾಕಿ ಹೋಗಿದ್ದಾರೆ. ಅದನ್ನ ನೋಡಿದ ಪ್ರಿಯಾ ಅವರು ತುಂಬಾ ಶಾಕಲ್ಲಿ ಅಳ್ತಾ ಇದ್ದಾರೆ. ಅಶೋಕನ ಈ ಕಂಡೀಷನ್ನು ತುಂಬಾನೇ ಗಂಭೀರವಾಗಿದೆ. ಅಶೋಕ್ ಈ ಸ್ಥಿತಿಯಲ್ಲಿ ಇರೋದನ್ನ ನೋಡ್ತಾ ಇದ್ರೆ ಅಶೋಕ್ ಅವರು ನಿಜವಾಗ್ಲೂ ಬದುಕ್ತಾರಾ ಅಂತ ಅನ್ನಿಸ್ತಾ ಇದೆ. ಅಶೋಕನ ಈ ಸ್ಥಿತಿಗೆ ಕಾರಣ ಯಾರು? ಅಶೋಕನಿಗೆ ಈ ರೀತಿ ಮಾಡಿದ್ದಾರೆ ಅಂದ್ರೆ ಈ ಪ್ಲಾನು ಭಾರ್ಗವಿದಾಗಿರ್ಬೋದಾ ಅಥವಾ ಚಾಂದಿನಿದ ಅಥವಾ ರುದ್ರಪ್ರತಾಪ್ದ, ಯಾರ್ದಾಗಿರ್ಬೋದು ಅನ್ನೋದು ಅನುಮಾನ ಬರ್ತಾ ಇದೆ. ಅಶೋಕನಿಗೆ ಈ ರೀತಿ ಮಾಡಿರೋದು ಯಾರು ಏನು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.